ನೋಡಿ ಸರ್, ಹಿಂದೆ ಮುಂದೆ ನೋಡಿ ಸರ್. ನಾನು ನೋಡ್ಲಾ? ನಾನು ನೋಡ್.
ಬೇಕೇ ಬೇಕು! ಬೇಕೇ ಬೇಕು! ನಮ್ಮ ಭೂಮಿ, ನಮ್ಮ ಭೂಮಿ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಪ್ರಾಣವನ್ನು ಕೊಡುವೆವು, ಪ್ರಾಣವನ್ನು ಕೊಡುವೆವು. ನಮ್ಮ ಹಕ್ಕು.
ನೋಡಿ ಸರ್, ಹಿಂದೆ ಮುಂದೆ ನೋಡಿ ಸರ್. ನಾನು ನೋಡ್ಲಾ? ನಾನು ನೋಡ್.
ದಾರಿ ಕೊಡಿ, ಜಾಗ ಕೊಡಿ ಹೆಣ್ಮಕ್ಳಿಗೆ ಕುತ್ಕೊಳ್ಳೋಕೆ. ಹೆಣ್ಮಕ್ಳಿಗೆ ಸ್ಥಳಾವಕಾಶ ಮಾಡ್ಕೊಡಿ ದಯವಿಟ್ಟು.
ಅಣ್ಣ, ಅದನ್ನ ಹಿಂದೆ ಹಾಕ್ಬಿಡಿ ಅಣ್ಣ.
ಸ್ನೇಹಿತರ, ಹೆಣ್ಮಕ್ಳಿಗೆ ಸ್ಥಳಾವಕಾಶ ಮಾಡ್ಕೊಡಿ ದಯವಿಟ್ಟು. ಆಮೇಲೆ ಇನ್ನೊಂದು ವಿಚಾರ, ಏನು ಹಿಂದ್ಗಡೆ ಕುತ್ಕೊಂಡಿದ್ದೀರಾ, ಸ್ವಲ್ಪ ಚೇರುಗಳೆಲ್ಲ ಹಿಂದೆ ಕುತ್ಕೊಳ್ಳಿ. ನಾವು ಆದಷ್ಟು ನಾವು ನೆಲದಲ್ಲಿ ಕುತ್ಕೊಳ್ಳೋದಕ್ಕೆ ಮುಂದೆಗಡೆ ಸ್ವಲ್ಪ ಪ್ಲಾಟ್ಫಾರ್ಮ್ ಮಾಡ್ಕೊಡಿ ನಮ್ಗೆ. ಸ್ವಲ್ಪ ಚೇರುಗಳವರು ಸ್ವಲ್ಪ ಸ್ವಲ್ಪ ಹಿಂದೆ ಸೇರ್ಕೊಂಡ್ರೆ ದಯವಿಟ್ಟು ಸ್ವಲ್ಪ ಸ್ವಲ್ಪ ಹಿಂದೆ ಹಾಕೊಳ್ಳಿ ಚೇರುಗಳು. ನಾವು ಮುಂದ್ಗಡೆ ನಾವು ಹೆಣ್ಮಕ್ಳು ಏನ್ ನಾವು ನೆಲದಲ್ಲಿ ಕುತ್ಕೊಂಡ್ರೆ ಸೌದಾಗಲ್ಲ, ನಾವು ಕುತ್ಕೊಂತೇವೆ. ಸ್ವಲ್ಪ ವೇದಿಕೆ ಕಡೆ ಬನ್ನಿ. ಅಲ್ಲಿ ಏನು ನಮ್ಮ ರಾಮಸಾಗರ ಮಂಜು ಅಲ್ಲಿ ಹಿಂದ್ಗಡೆ ಇರೋರ್ನ ಸ್ವಲ್ಪ ಮುಂದ್ಗಡೆ ಕಳ್ಸಿ, ಮರದ ಹತ್ರ ಇರೋರೆಲ್ಲ ಸ್ವಲ್ಪ ಈ ಕಡೆ ಕರ್ಕೊಳ್ಳಿ.
ಹಲೋ, ಆ ಕಡೆಯವರೆಲ್ಲ ಸ್ವಲ್ಪ ಮುಂದೆ ಬನ್ರಪ್ಪ. ದಯವಿಟ್ಟು ಎಲ್ಲರೂ ಸ್ಟೇಜ್ ಹತ್ರ ಬರ್ಬೇಕು. ಅಲ್ಲಿಂದ ಬಂದು ಅದೆಲ್ಲ ಮುಖ್ಯ. ಇಲ್ಲಿ ಎಲ್ಲರೂ ಸಹ ಹತ್ರ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ನಡೆಸ್ಕೊಡ್ಬೇಕಾಗಿ ಕೇಳ್ಕೊಂತಾ ಇದ್ದೀವಿ. ವೇದಿಕೆ ಅಕ್ಕಪಕ್ಕ ಇರೋರು ಮುಂದ್ಗಡೆ ಬರ್ಬೇಕು. ರೋಜಾ ಅವ್ರನ್ನ ಕಳಿಸಿ ಈ ಕಡೆ, ಕಾಂತರಾಜ್ ಈ ಕಡೆ ಕಳಿಸಿ, ಈ ಕಡೆ ವೇದಿಕೆ ಮುಂಭಾಗಕ್ಕೆ ಬರ್ಲಿ.
ಎರಡು ಪ್ಲೇ ಕಾರ್ಡ್ ಹಿಡ್ಕೊಂಡು ಈಗ ಮೇಲೆ ಪ್ಲೇ ಕಾರ್ಡ್, ಈಗ ಪ್ಲೇ ಕಾರ್ಡ್ ನಿಮ್ಮ ಹತ್ರ ಕೊಟ್ಟಿದ್ದಾರೆ. ಮೇಲೆ ಮೇಲೆ ಮೇಲೆ, ಹಾ ಮೇಲೆ ಎತ್ತಿ. ಎಲ್ಲ ಪ್ಲೇ ಕಾರ್ಡ್ಸ್ ಮೇಲೆ ಎತ್ತಿ, ಮೇಲೆ ಎತ್ತಿ. ಎಲ್ಲ ಪ್ಲೇ ಕಾರ್ಡ್ಸ್ ಮೇಲೆ ಬರ್ಲಿ, ಮೇಲೆ ಬರ್ಲಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಪ್ರಾಣ ಕೊಟ್ಟೆವು, ಪ್ರಾಣ ಕೊಟ್ಟೆವು, ಪ್ರಾಣ ಕೊಟ್ಟೆವು, ಪ್ರಾಣ ಕೊಟ್ಟೆವು. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಕೃಷಿ ಉಳಿಸಿ. ಕೈ ಎತ್ತಬೇಕು ಎಲ್ರು. ಎಲ್ಲರೂ ಹೋರಾಟಕ್ಕೆ ಪ್ರಾಣ ಕೊಟ್ಟೆವು, ಪ್ರಾಣ ಕೊಟ್ಟೆವು. ರೈತನೇ ಭೂಮಿಯ. ಎರಡು ಸಲ ಹೇಳ್ಬೇಕು, ಒಡೆಯ ಒಡೆಯ. ಯಾ ಎಲ್ರೂ ಒಂದ್ಸಲಿ ನಿಂತ್ಕೊಂಡ್ಬಿಡಿ. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ. ಯಾವುದೇ ಕಾರಣಕ್ಕೆ ಭೂಮಿಯನ್ನು ವಶಪಡಿಸಿಕೊಳ್ಳಬೇಡಿ. ಯಾವುದೇ ಕಾರಣಕ್ಕೆ, ಯಾವುದೇ ಕಾರಣಕ್ಕೆ ಭೂಮಿಯನ್ನು ಬಿಡುವುದಿಲ್ಲ ಅಂತ ಹೇಳ್ಬಿಡಿ. ಯಾವುದೇ ಕಾರಣಕ್ಕೆ, ಯಾವುದೇ ಕಾರಣಕ್ಕೆ ಪ್ರಾಣ ಕೊಟ್ಟೆವು, ಪ್ರಾಣ ಕೊಟ್ಟೆವು. ರೈತರ ಹೋರಾಟಕ್ಕೆ.
ನೀರಿನ ಗಾಡಿ ಒಳಗಡೆ ಬಂದ್ಬಿಡ್ಲಿ, ನೀರಿನ ಗಾಡಿ, ಊಟದ.
ಹೊಲಗಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆ ಕರ್ಮವೇ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮಗಳವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಆ ಆ ಆ ಆ ಲೋಕದೊಳೇನೆ ನಡೆಯುತ್ತಲಿರಲಿ ತಂದೆ ಕಾರ್ಯವ ತುಳಿವನೆಂದು. ರಾಜ್ಯಗಳು ದಿಸಲೆ ರಾಜ್ಯಗಳಲ್ಲಿ ಆಡಲಿ ಗದ್ದಿಗೆ ಮುಗುಟುಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಆ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ.
ಬೇಕು.